ಮಹಾತ್ಮ ಗಾಂಧೀಜಿಯ ಮಾದರಿ ಕಥೆ. ನಾನು ಸತ್ಯ ಮತ್ತು ಅಹಿಂಸೆಯ ಮಾರ್ಗ ಹಿಡಿಯಬೇಕು. ಒಮ್ಮೆ ಬಾಲಕ ಮೋಹನ್ದಾಸ್ ಗಾಂಧೀಜಿ ಶಾಲೆಯಲ್ಲಿ ಓದುತ್ತಿದ್ದ. ಪರೀಕ್ಷೆ ನಡೆಯುತ್ತಿತ್ತು. ಶಿಕ್ಷಕರು ಪ್ರಶ್ನೆಗಳನ್ನು ಕೇಳಿದರು. ಗಾಂಧೀಜಿ ಸರಿಯಾಗಿ ಉತ್ತರ ಬರೆಯುತ್ತಾ ಹೋಗುತ್ತಿದ್ದ. ಆದರೆ ಒಂದು ಪ್ರಶ್ನೆಗೆ ಉತ್ತರ ಬರೆಯಲು ಅವರಿಗೆ ಗೊತ್ತಿರಲಿಲ್ಲ. ಶಿಕ್ಷಕರು ಗಮನದಿಂದ ಮಕ್ಕಳನ್ನು ನೋಡುತ್ತಾ ನಿಂತಿದ್ದರು. ಗಾಂಧೀಜಿಯ ಹತ್ತಿರ ಬಂದಾಗ ಅವರು ಗಮನಿಸಿ ಬದಿಯಲ್ಲಿದ್ದ ಹುಡುಗನ ಉತ್ತರವನ್ನು ನೋಡಲು ಸೂಚಿಸಿದರು. ಆದರೆ ಗಾಂಧೀಜಿ ತಲೆ ಅಡ್ಡನೆ ಕೂಗಿದರು ಮತ್ತು ಉಪಾಯ ಮಾಡದೇ ಇದ್ದರು. ಪರೀಕ್ಷೆ ಮುಗಿದ ಮೇಲೆ ಶಿಕ್ಷಕರು ಗಾಂಧೀಜಿಯನ್ನು ಮಾತನಾಡಿಸಿದರು. ಶಿಕ್ಷಕರು, ನೀನು ಯಾಕೆ ಉಪಾಯ ಮಾಡಲಿಲ್ಲ? ನಾನು ಸಹಾಯ ಮಾಡಿದ್ದೇನೆ. ಗಾಂಧೀಜಿ, ಆದರೆ ಗುರುಜಿ, ಅದು ವಂಚನೆಯಾಗುತ್ತದೆ. ನಾನು ಸತ್ಯವಂತರಾಗಿರಬೇಕು. ಈ ಘಟನೆಯು ಗಾಂಧೀಜಿಯವರನ್ನು ಸತ್ಯದ ಮಾರ್ಗದಲ್ಲಿ ಮುನ್ನಡೆಸಿತು. ಅವರು ಜೀವನವಿಡೀ ಸತ್ಯ ಮತ್ತು ಅಹಿಂಸೆಯನ್ನು ಅನುಸರಿಸಿದರು. ಪಾಠ: ನಾವು ಯಾವಾಗಲೂ ಸತ್ಯನಿಷ್ಠರಾಗಬೇಕು ಮತ್ತು ಅಹಿಂಸೆಯ ಮಾರ್ಗವನ್ನು ಹಿಡಿಯಬೇಕು.